ಎಂಎಲ್ಸಿ ಶರಣಗೌಡ ಪಾಟೀಲ್ ಅವರ ಕಾರಿಗೆ ಡಿಎಸ್ ಹುಲ್ಗೇರಿ ಬಣ್ಣದ ಕಾಂಗ್ರೆಸ್ ಕಾರ್ಯಕರ್ತರು ಅಡ್ಡ ಹಾಕಿ ಗಲಾಟೆ ಸೃಷ್ಟಿ ಮಾಡಿದಂಥ ಘಟನೆ ಲಿಂಗಸೂರು ತಾಲೂಕು ಗೋರೆಬಾಳ್ ಗ್ರಾಮದಲ್ಲಿ ನಡೆದಿದೆ ಗ್ರಾಮದ ಕೃಷಿ ಗೋದಾಮ್ ಉದ್ಘಾಟನಾ ಕಾರ್ಯಕ್ರಮ ಮುಗಿಸಿಕೊಂಡು ವಾಪಸ್ ಆಗುವಂತಹ ಸಂದರ್ಭದಲ್ಲಿ ಎಂಎಲ್ಸಿ ಶರಣಗೌಡ ಪಾಟೀಲ್ ಕಾರು ಹುಲ್ಗೇರಿ ಬಣ್ಣದ ಕಾರ್ಯಕರ್ತರು ತಡೆದಿದ್ದು ಇಬ್ಬರ ನಡುವೆ ಕೂಡ ಮಾತಿನ ಚಕುಮಕಿ ನಡೆಯಿತು ಈ ವೇಳೆ ಕಾರ್ಯಕರ್ತರು ನಾಯಕನ ವಿರುದ್ಧ ಘೋಷಣೆಯನ್ನ ಕೂಗಿದರು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಎಂಎಲ್ಸಿ ಚಿರಣ್ಗೌಡರವರು ಲಿಂಗಸೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗೋವಿಂದ ನಾಯ್ಕರವರ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾರೆ ಅಂತ ಗೋವಿಂದ ನಾಯ್ಕ ಬಣದ ಕಾರ್ಯಕರ್ತರು ರೊಚ್ಚಿಗೆದು ವಾಗ್ವಾದ ಉಂಟಾಗಿದೆ ಈ ಸಂದರ್ಭದಲ್ಲಿ ಎರಡು ಗುಂಪಿನ ಮಧ್ಯೆ ವಾಕ್ ಸಮರ ಏರ್ಪಟ್ಟು ಗದ್ದಲ ಉಂಟಾಯಿತು ಒಂದು ಹಂತದಲ್ಲಿ ಎರಡು ಬಣದ ಕಾರ್ಯಕರ್ತರು ಪರಸ್ಪರ ಕೈ ಮಿಲಾಯಿಸುವ ಹಂತಕ್ಕೆ ತಲುಪಿದ್ರು ಅಂತ ಸ್ಥಳೀಯರು ಮಾಹಿತಿಯನ್ನ ನೀಡಿದ್ದಾರೆ ಲಿಂಗ್ಸೂರು ವಿಧಾನಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಕಾಂಗ್ರೆಸ್ ಸೋಲಿಗೆ ಕಾಂಗ್ರೆಸ್ ಮುಖಂಡರ ಅಂತರ್ಕಲ ಹೂ ಸೋಲಿಗೆ ಕಾರಣವಾಗಿದೆ ಈ ಭಾಗದಲ್ಲಿ ಕಾಂಗ್ರೆಸ್ ನಾಯಕರ ನಡುವೆ ಉಂಟಾದ ಅಸಮಾಧಾನ ಪರಸ್ಪರ ಟೀಕೆಗಳು ಹಾಗೂ ಒಗ್ಗಟ್ಟಿನ ಕೊರತೆ ಚುನಾವಣಾ ಫಲಿತಾಂಶದ ಮೇಲೆ ಪ್ರಭಾವ ಬೀರಿವೆ ಅಂತ ಹೇಳಿದ್ರು ವರದಿ એ દેવ દેવ દોડવું માતા कोड़ यार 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 यार

માલકા તમે એએપી કરી એવો એએમએલ સાઇકલ સિરા ઓડી કાલે દર્શતી ડોબ સ્ટ્રેટ પણ ને ડોબ સ્ટ્રેટ પણ કોપસ પણ રાજ્ય સરકાર પણ અમે ઘરે